ನಿಮಗೆಲ್ಲರಿಗೂ MP Revanna ಗೊತ್ತು, MP Prakash ಅವ್ರು ಗೊತ್ತು. ಆದರೆ ನನ್ನ ಪರಿಚಯ ನಿಮಗೆ ಈಗ ಹೊಸ್ದಾಗಿ ಆಗ್ತಾ ಇರೋದು. ಅದು ನಿಜ, ನಾವು 1-1.5 ವರ್ಷದಿಂದ ಮಾತ್ರ ಬಂದಿರ್ತಕ್ಕಂಥದ್ದು. ಇವತ್ತು ನಾನು ನಿಮ್ಮ ಹಳ್ಳಿಗೆ ಬರೋ ಕಾರಣ ಕೋವಿಡ್-19 ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ TV ನೋಡ್ತೀರಾ, ಏನು ಮಹಾಮಾರಿ ಇಡೀ ಪ್ರಪಂಚಕ್ಕೆ ಬಂದಿದೆ, ಅದಕ್ಕೆ ನಾವು ಕೂಡ ಭಾಗಿಯಾಗಿದ್ದೀವಿ. ಒಂದೇ ಒಂದು ಆಡಳಿತದಲ್ಲಿ ಆಗಿರ್ತಕ್ಕಂಥ ನ್ಯೂನ್ಯತೆಯಿಂದ ನಾವೆಲ್ಲರೂ ಅದನ್ನು ಅನುಭವಿಸ್ಬೇಕಾಗಿರ್ತಕ್ಕಂಥದ್ದು. ಈ ಕೋವಿಡ್-19 ಅನ್ನೋದು ಒಂದು ವಿದೇಶದಿಂದ ಬಂದಿರತಕ್ಕಂತಹ ಒಂದು ವೈರಾಣು ಅಥವಾ ಕಾಯಿಲೆ. ಇದನ್ನು ನಾವೇನು ಮಾಡ್ಬೋದಾಗಿತ್ತು, ಎಲ್ಲ ಹೆಲಿಕಾಪ್ಟರ್ ಏರೋಪ್ಲೇನಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ಏನು ವಿಮಾನ ನಿಲ್ದಾಣ ಇದೆ ಅಲ್ಲ, ಅದನ್ನು ನಾವು ಲಾಕ್ಡೌನ್ ಮಾಡಿ ಅಲ್ಲಿ ಕ್ವಾರಂಟೈನ್ ಮಾಡಿದ್ರೆ ನಮ್ಗೆ ಯಾರಿಗೂ ಈ ಥರ ಅಪಾಯ ಆಗ್ತಾ ಇರಲಿಲ್ಲ. ಯಾವತ್ತು ನಮಗೆ ಜನವರಿ 30ನೇ ತಾರೀಕು ಒಂದು ಕೇರಳದಲ್ಲಿ ಈ ಕೇಸ್ ಬಂತು, ಅದರ ನಂತರದಿಂದ ನಾವು ಇರ್ತಕ್ಕಂಥ ಒಂದು 20 ಅಥವಾ 25 ಏರ್ಪೋರ್ಟ್ಗಳನ್ನು ಲಾಕ್ಡೌನ್ ಮಾಡಿಬಿಡ್ಬೇಕಾಗಿತ್ತು. ನಾವು ವಿದೇಶದಿಂದ ಬರ್ತಕ್ಕಂಥವ್ರನ್ನ ಬೇಡ ಅಂತ ಹೇಳೋದು ಬೇಡ, ಅಲ್ಲೇ ಅವ್ರನ್ನ ಕ್ವಾರಂಟೈನ್ ಮಾಡಿಬಿಟ್ಟಿದ್ರೆ ಈ ಸಮಸ್ಯೆ ಯಾರಿಗೂ ಬರ್ತಾ ಇರಲಿಲ್ಲ. 135 ಕೋಟಿ ಜನ ಲಾಕ್ಡೌನ್ ಆಗಬೇಕಾದಂಥ ಅಗತ್ಯ ಇರಲಿಲ್ಲ. ಆದರೆ ಅಲ್ಲಿ ಗೌರ್ಮೆಂಟ್ ನಿರ್ಧಾರ ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು ಅಥವಾ ತಪ್ಪಾಯಿತೋ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ರು, ವಿದೇಶದಿಂದ ಬಂದಿರತಕ್ಕಂಥ ನಮ್ಮ ಅಣ್ಣ ತಮ್ಮಗಳನ್ನೆಲ್ಲ ದೇಶದೊಳಗೆ ಬಿಟ್ಕೊಂಡ್ಬಿಟ್ರು. ಅವರು ಕಾಯಿಲೆ ಎಲ್ಲ ಹಚ್ಚಿದ ಮೇಲೆ ಅದನ್ನು ಏರ್ಪೋರ್ಟ್ನ ಬಂದ್ ಮಾಡಿದ್ರು, ನಮ್ಮ ಇಡೀ ಹಳ್ಳಿಗಳ್ನ ಬಂದ್ ಮಾಡಿದ್ರು. ಈಗ ಏನಾಗ್ತದೆ, ಅದೊಂದು ಸಣ್ಣ ಕತೆ ಇದೆ ಅಲ್ಲ, ಈ ಊರಲ್ಲಿ ಒಂದು ಹುಲಿ ಬಿಟ್ಟು ಹುಲಿ ಬರ್ತಾ ಇದೆ, ನೀವೆಲ್ಲ ಬಾಗ್ಲು ಹಾಕಲ್ರಿ ಅಂತ ಹೇಳಿದ್ರು. ಎಲ್ಲರೂ ಬಾಗ್ಲು ಹಾಕೊಂಡು 2 ತಿಂಗಳು ಕೂತ್ಕೊಂಡ್ರಿ. ಈಗ 50-100 ಹುಲಿ ಬಿಟ್ಟು ನೀವು ಬಾಗ್ಲು ತಕೊಂಡು ಓಡಾಡ್ರಿ ಅಂತ ಬಿಟ್ಟಾರ. ಆ ಹುಲಿ ಸುಮ್ಮನಿರ್ತತ? ಒಂದು ಹುಲಿ ಇದ್ದಾಗ ನೀವು ಒಳಗಡೆ ಇದ್ರಿ, ನೂರಾರು ಹುಲಿ ಓಡಾಡಕ್ ನಿಂತಾಗ ನೀವು ಹೊರಗೆ ಹೋಗ್ರಿ ಅಂತ ಇದ್ದಾರೆ. ಈಗ ಹೊರಗೆ ಬರೋಕ್ಕೂ ಭಯ. 2 ತಿಂಗಳಿಂದ ನಮಗೆ ಕೆಲಸ ಇಲ್ಲ, ಏನಿಲ್ಲ, ಭಾಳ ಕಷ್ಟದಲ್ಲಿದ್ದೀವಿ. ಅದರಲ್ಲೂ ಕೂಲಿ ಕಾರ್ಮಿಕರಂತೂ ಭಾಳ ಕಷ್ಟದಲ್ಲಿದ್ದಾರೆ. ರೈತರದು ಯಾವ ಬೆಳೆನೂ ಮಾರಾಟ ಆಗಿಲ್ಲ, ಹೋಗಿಬಿಟ್ಟು ತಿಪ್ಪೆನಲ್ಲಿ ಸುರಿಬೇಕಾಗಿರ್ತಕ್ಕಂಥ ಒಂದು ಉದಾಹರಣೆಗಳಿದೆ. ಮೆಕ್ಕೆಜೋಳ ಮಾರಾಟ ಆಗಿಲ್ಲ, ಈರುಳ್ಳಿ ಮಾರಾಟ ಆಗಿಲ್ಲ, ಏನೋ ಜೋಳ ಅಂದರೆ ಉಣ್ಣ ಜೋಳ ನಾವು ಏನಾದರೂ ಮಾಡ್ಕೋಬೋದು. ಹೀಗೆ ಬೇರೆ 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 ಕಾರಣದಿಂದ ನಾವೆಲ್ಲ ನರಳ್ತಾ ಇದ್ದೀವಿ. ಅದರ ಜೊತೆಗೆ ಏನಾಗಿದೆ, ಬೆಂಗಳೂರಲ್ಲಿ, ಬಾಂಬೆದಲ್ಲಿ, ಡೆಲ್ಲಿನಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕರೆಲ್ಲ ವಾಪಸ್ ಹಳ್ಳಿಗೆ ಬಂದ್ಬಿಟ್ಟಿದ್ದಾರೆ. ಅವ್ರು ವಾಪಸ್ ಹಳ್ಳಿಗೆ ಬರಬೇಕಾದ್ರೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ನೀವೆಲ್ಲ TV ನೋಡ್ತಾ ಇದ್ದೀರಾ, ಅವ್ರ ಕಾಲು ಕೈ ಎಲ್ಲ ಸುತ್ಕೊಂಡು ನಡ್ಕೊಂಡ್ ಬರ್ಬೇಕಾದ್ರೆ 3-3 ದಿನ 4-4 ದಿನ ಊಟಕ್ಕಿಲ್ಲದೆ, ಒಬ್ಬ ಹೆಂಗಸು ನಮ್ಮ ಬಳ್ಳಾರಿಗೆ ಬಂದಮೇಲೆ 3 ದಿನ ಆಗಿ ಇನ್ನೇನು ಹಾಸ್ಪಿಟ್ಲಿಗೆ ಬಂದು ಊಟಕ್ಕೆ 3 ದಿನ ಊಟ ಮಾಡಿಲ್ಲ ಅಂತೇಳಿ ಹಾಸ್ಪಿಟ್ಲಲ್ಲೇ ತೀರ್ಕೊಂಡ್ಲು. ಈ ರೀತಿಯ ಭಯಂಕರ ಚಟುವಟಿಕೆಗಳು ನಡೀತಾ ಇದ್ದಾವೆ. ಅವಕ್ಕೆಲ್ಲ ನಾವು ಪರಿಹಾರ ಕಂಡುಹಿಡಿಯೋಕ್ಕಾಗಲ್ಲ. ಆದರೆ ನಿಮ್ಮೂರಲ್ಲಿರ್ತಕ್ಕಂಥ ಒಂದಿಷ್ಟು ಜನ ಅಂಗವಿಕಲರು ಮತ್ತು ಕೆಲವೊಂದು ಬಡ ಕುಟುಂಬಗಳು, ಇಂಥವಕ್ಕೆ ಸ್ವಲ್ಪ ಮಟ್ಟಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತೇಳಿ MP Prakash ಸಮಾಜಮುಖಿ ಟ್ರಸ್ಟ್ ಮತ್ತು ಕಾಂಗ್ರೆಸ್ ವತಿಯಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಅಷ್ಟೇ, ನಿಮ್ಮ ಏನಂತಾರಲ್ಲ, ದಿನ ನಾ ಏನು ಕೊಡ್ತೀನಿ ಇದರಿಂದ ನೀವು ಯಾರೂ ಅರಮನೆ ಕಟ್ಕೊಳಕ್ಕಾಗಲ್ಲ.
ಒಂದು ದಿನದ ನಿಮ್ಮ ಹಸಿವನ್ನು ಪೋಸ್ಟ್ಪೋನ್ ಮಾಡ್ಬೋದು. ಹೌದಪ್ಪ, ಇವತ್ತು ನಾವು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ನಾಳೆಗೆ ಮತ್ತೇನು ಎಲ್ಲಿ ಹೋಗಬೇಕು ಕೆಲಸ ಹುಡ್ಕೊಂಡು ಅಂತ ಯೋಚನೆ. ಆಮೇಲೆ ಇಲ್ಲಿ ಅಂಗವಿಕಲರಿಗೆ ಯಾಕೆ ಕೊಡ್ತೀರಿ ಅಂತ ಭಾಳ ಜನ ಕೇಳಿದ್ರೆ, ಇವ್ರಿಗೆ ಕೆಲಸ ಮಾಡೋಕ್ಕಾಗದೇ ಇದ್ದಾಗ ಇವ್ರ ತಂದೆ ತಾಯಿಗಳು ಕೆಲಸ ಮಾಡಬೇಕು, ತಂದೆ ತಾಯಿಗಳಿಗೇನೆ ಕೆಲಸ ಸಿಗ್ತಾ ಇಲ್ಲ. ಆ ಸಿಟ್ಟನ್ನೆಲ್ಲ ಬಂದು ನಿಮ್ಮ ಮೇಲೆ ಹಾಕುವಂಥ ಕೆಲಸಗಳು ನಡೀತಾ ಇರ್ತವೆ. ಯಾಕಂದರೆ ಮುದುಕರಾಗಿರೋರ ಮೇಲೆ ಮನೆಯಲ್ಲೇ ಕುತ್ಕೊಂಡಿರ್ತೀರ, ಮೊದಲೇ ನಮಗೆ ಭಾರ ಇದೆ, ಮತ್ತೆ ಈ ಇದ್ರೊಳಗೆ ನಿಮಗೆ ಮತ್ತೆ ನೀವು ಭಾರ ಆಗ್ತಾ ಇದ್ದೀರಾ ಅಂತ ನಿಮ್ಮ ಮೇಲೆ ದೌರ್ಜನ್ಯಗಳಾಗ್ತವೆ. ಅಂಗವಿಕಲರ ಮೇಲೆ ನಮಗೆ ಇಷ್ಟು ದಿನ ನೀವು ಹುಟ್ಟಿದ್ದೇ ನನಗೆ ಶಾಪ ಅಂತೇಳಿ ತಂದೆ ತಾಯಿಗಳು ಹೇಳೋಂಥ ಸಂದರ್ಭದಲ್ಲಿ ಈ ರೀತಿ ಪರಿಸ್ಥಿತಿಯಲ್ಲಿ ನೀನು ಇಲ್ಲಿದ್ರೆ ನಮಗೆ ಇನ್ನೂ ಒಬ್ರಿಗೂ ಊಟಕ್ಕೆ ಹಾಕ್ಬೋದಾಗಿತ್ತು ಅನ್ನೋ ಥರ ಮನಸ್ಥಿತಿ ನಾವು ಮಾಡ್ಕೊಳ್ತಾ ಇದೀವಿ. ಅಂದರೆ ಮಾನಸಿಕ ಒತ್ತಡ ನಿಮ್ಮ ಮೇಲೆ ಜಾಸ್ತಿ ಇದೆ ಬೇರೆ ಎಲ್ಲರಿಗಿಂತ. ನೀವು ಮನೆ ಬಿಟ್ಟು ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ಆ ಒತ್ತಡಗಳನ್ನ ತಡ್ಕೋಬೇಕಾಗಿದೆ. ಹಾಗಾಗಿ ನಿಮ್ಮ ಜೊತೆಗೆ ನಿಮ್ಮ ದುಃಖದಲ್ಲಿ ನಾವಿದ್ದೀವಿ ಅಂತ ಹೇಳೋ ಒಂದು ಪ್ರಯತ್ನ ಅಷ್ಟೇ ಹೊರತು ನಿಮ್ಗೆ ಯಾರಿಗೂ ಅರಮನೆ ಕಟ್ಸ್ಕೊಡೋದಾಗ್ಲಿ ಇನ್ನೊಂದಾಗಲಿ ಇಲ್ಲ. ನಿಮ್ಮ ಜೊತೆ ನಾವಿದ್ದೀವಿ ಕಷ್ಟದಲ್ಲಿ ಅನ್ನೋದಷ್ಟೇ. ಆದರೆ ನಾವು ಹೇಳಿದ ತಕ್ಷಣ ನಿಮ್ಮ ಹಳ್ಳಿ ಎಲ್ಲ ಮುಖ್ಯಸ್ಥರು ನಮ್ಮ ಜೊತೆಗೆ ಕೈ ಜೋಡಿಸಿ ನಿಮ್ಮನ್ನೆಲ್ಲ ಇಲ್ಲಿ ಒಂದು ಕಡೆ ಸೇರಿಸಿ ಅವಕಾಶಗಳನ್ನ ಮಾಡಿಕೊಟ್ಟಿರ್ತಕ್ಕಂಥವ್ರು, ಅವ್ರಿಗೆಲ್ಲರಿಗೂ ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ. ನಾವು ಬರ್ತೀವಿ ಅಂತ ಹೇಳಿದಾಗ ನೀವೆಲ್ಲರೂ ಬಂದು ನಾ ಏನೋ ತಂದು ಕೊಡ್ತೀವಿ ಅನ್ಬೋದು, ಆದರೆ ನೀವು ಬರಬೇಕಲ್ಲ. ನೀವು ಬಂದು ಇಸ್ಕೊಂಡು ನಮಗೆ ನಮ್ಮ ಏನು ಸಣ್ಣ ಕಾಣಿಕೆಯನ್ನು ನೀವು ಇಸ್ಕೊಂಡು ನಮಗೆ ದೊಡ್ಡ ಉಪಕಾರ ಮಾಡಿದ್ದೀರಾ ಒಂದು. ಆಮೇಲೆ ಈಗ ಇಷ್ಟು ದಿನ ಬರೀ ಸಿಟಿನಲ್ಲಿರ್ತಕ್ಕಂಥ ಕಾಯಿಲೆ ಈಗ ಹಳ್ಳಿಗೂ ಬರ್ತಾ ಇದೆ. ಹಾಗಾಗಿ ನಮ್ಮಂಥವ್ರು ಅಥವಾ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಯಾರು ಇದ್ದರೆ ದಯವಿಟ್ಟು ಅವ್ರು ಬಂದಾಗ ನೀವು ನಿಮ್ಮ ಬಟ್ಟೆ ಏನು ದುಪ್ಪಟ್ಟ ಇರ್ಬೋದು, ಸೆರಗಿರ್ಬೋದು, ಅಥವಾ ಮನೆಯಲ್ಲಿರ್ತಕ್ಕಂಥ ಹಳೆಯ ಸೀರೆಗಳನ್ನ ಈ ಥರ ಮಾಸ್ಕ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೀವು ನೀವೇ ಇದ್ದಾಗ ಏನು ಮಾಸ್ಕ್ ಅವಶ್ಯಕತೆ ಇರಲ್ಲ. ನಾವು ಹೊರಗಡೆಯಿಂದ ಯಾರು ಬರ್ತಾರೆ ಅವ್ರ ಜೊತೆಗೆ. ಆಮೇಲೆ ನೀವು ಈಗೆಲ್ಲ ಓಡಾಡಿ ಆದಮೇಲೆ ಮನೆಗೆ ಹೋದಾಗ ದಯವಿಟ್ಟು ಸೋಪ್ ಹಾಕಿ. ಏನೇ ಸೋಪ್ ಇರಲಿ, ಅದು ಬಟ್ಟೆಗಚ್ಚೆ ಸೋಪ್ ಇರಲಿ, ಮೈಗಚ್ಚೆ ಸೋಪ್ ಇರಲಿ, ಯಾವುದೇ ಇರಲಿ, ನಾವೇನು ಸ್ಯಾನಿಟೈಸರೇ ಬಳಸ್ಬೇಕಂತ ಏನಿಲ್ಲ. ಸೋಪ್ ಹಾಕಿ ಕೈ ತೊಳ್ಕೊಳ್ಳಿ. ಊಟ ಮಾಡೋಕ್ಕಿಂತ ಮುಂಚೆ ಸೋಪ್ ಹಾಕಿ ಕೈ ತೊಳ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಗಂಟ್ಲು ನೋವು ಅಥವಾ ಮೂಗಲ್ಲಿ ಇದಾಗ್ತಾ ಇದೆ ಅಂದರೆ, ಇರಿಟೇಷನ್ ಆಗ್ತಾ ಇದೆ ಅಂದಾಗ ಬಿಸಿ ನೀರನ್ನು ಕುಡೀರಿ ಬೆಳಿಗ್ಗೆ ಮತ್ತು ಸಾಯಂಕಾಲ, ಅಥವಾ ದಿನಕ್ಕೆ 5 ಸರ್ತಿ ಬಿಸಿನೀರನ್ನು ಕುಡೀರಿ. ಆಮೇಲೆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ, ನಾವು ದೂರ ದೂರ ಇರೋಣ. ಈಗಷ್ಟೇ ನಾವು ಆಮೇಲೆ ಈ ಕಾಯಿಲೆ ಹೋದ್ಮೇಲೆ ಎಲ್ಲರೂ ಹತ್ರ ಇರೋಣ. ಯಾಕಂದರೆ ಈ ಕಾಯಿಲೆ ಹೇಗಿದೆ ಅಂತ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಮ್ಮಲ್ಲಿ ತೀಕ್ಷ್ಣತೆ ಕಡಿಮೆ ಇದ್ದರೂ ಕೂಡ ಯಾಕೆ ನಾವು ಮತ್ತೆ ಹೊಸದನ್ನು ತಗೊಳ್ಳೋದು ಅಂತೇಳಿ ಸ್ವಲ್ಪ ದೂರ ದೂರ ಇರಿ. ಯಾರಾದರೂ ಹೇಳಿದ್ರೆ ಅದು ಏನಾಗ್ತಾ ಇದೆ ಅನ್ನೋದನ್ನು ವಿಚಾರ ಮಾಡಿ. ನೀವು ಏನೋ ಈಗ ಸೋಷಿಯಲ್ ಡಿಸ್ಟೆನ್ಸು, ಮಾಸ್ಕ್ ಹಾಕುವಂಥ ಕೆಲಸ ಆ ಥರ ಚಿಕ್ಕದಾಗಿ ಯಾರಾದರೂ ನಾವು ಹಿಂಗೆ ಬಂದು ಹೋದರು ಅಂದ್ಕೊಳ್ಳಿ, ಅಥವಾ ನಿಮ್ಮೂರಿಗೆ ಬೆಂಗಳೂರಿಂದ ಬಂದಿದ್ರು, ಬಾಂಬೆಯಿಂದ ಬಂದಿದ್ರು ಅಂತ ಗೊತ್ತಾಯಿತು ಅಂದರೆ ದಯವಿಟ್ಟು ಆಶಾ ಕಾರ್ಯಕರ್ತರಿಗೆ ಇನ್ಫಾರ್ಮ್ ಮಾಡಿ. ನಮ್ಮೂರಿಗೆ ಹೊಸಬ್ರು ಬಂದಿದ್ದಾರೆ, ಅವ್ರಿಂಥ ಮನೇಲಿದ್ದಾರೆ, ಅವರಿಂದ ನಮಗೆ ತೊಂದರೆ ಆಗ್ತದೆ ಅಂದರೆ ಅವ್ರು ಬಂದು ಅಲ್ಲಿ ಚೆಕ್ ಮಾಡ್ತಾರೆ, ಹೆಲ್ತ್ ಚೆಕ್ ಮಾಡ್ತಾರೆ. ಅಂಥರ ನೀವು ಕ್ವಾರಂಟೈನ್ ಮಾಡ್ಬೋದು. ಅಂದರೆ ರಿಯಲ್ ಆಗಿ ಅವ್ರಿಗೆ ಪಾಸಿಟಿವ್ ಇದೆ ಅಂದರೆ ಅವ್ರನ್ನ ಕ್ವಾರಂಟೈನ್ ಮಾಡ್ಬೋದು. ಪಾಸಿಟಿವ್ ಇಲ್ಲ ಅಂದರೆ ನಿಮ್ಮ ಜೊತೆಗೆ 14 ದಿನ ಆದಮೇಲೆ ಓಡಾಡ್ತಾರೆ. ನಮಗೆ ಏನು ಅಂದರೆ ಹಳ್ಳಿಗಳು ಧೈರ್ಯವಾಗಿ ಏನಿರ್ಬೋದು ಅಂದರೆ ಫಾರಿನಿಂದ ಜಾಸ್ತಿ ಜನ ಬಂದಿಲ್ಲ, ಬಂದಿರೋರೆಲ್ಲ ಬೆಂಗಳೂರಿಂದ ಬಂದಿರ್ತಾರೆ, ಇಲ್ಲ ಹುಬ್ಳಿಯಿಂದ ಬಂದಿರ್ತಾರೆ. ಹೆಚ್ಚು ಹೆಚ್ಚು ಅಂದರೆ ಇಲ್ಲಿ ನಮಗೆ ದಾವಣಗೆರೆಯಿಂದ ಬರ್ತಾರೆ. ಅಂಥವ್ರು ಬಂದಾಗ ಅವ್ರಿಗೇನಾದ್ರು ಸ್ವಲ್ಪ ಕಾಯಿಲೆ ಇದೆ ಅಂತ ಅನಿಸಿದ್ರೆ ನೀವು ದಯವಿಟ್ಟು ಆಶಾ ಕಾರ್ಯಕರ್ತರಿಗೆ ನೀವು ಮನವಿ ಮಾಡ್ಕೋಬೇಕು, ಈ ಥರ ನಮಗೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಇಷ್ಟೆಲ್ಲ ನಿಮಗೆ ತಿಳಿಸ್ಕೊಡ್ಬೇಕನ್ನೋ ಒಂದು ಉದ್ದೇಶ, ಅದ್ರ ಜೊತೆ ಕಿಟ್ ಕೊಡಬೇಕು ಅಂತ. ಮೊನ್ನೆ ಮಳೆ ಅನಾಹುತದಿಂದ ಒಂದು 4-5 ಮನೆಗಳು ನಿಮ್ಮಲ್ಲೇ ಬಿದ್ದಿದೆ, ಅವ್ರಿಗೂ ಕೂಡ ನಮ್ಮ ಕೈಯಿಂದ ಏನು ಸಹಾಯ ಆಗುತ್ತೋ ಅಷ್ಟು ಮಾಡೋಣ ಅಂತೇಳಿ ಇವತ್ತು ನಿಮ್ಮ ಊರಿಗೆ ಬಂದ್ವಿ. ನೀವೆಲ್ಲ ಇಷ್ಟು ಮಟ್ಟಿಗೆ ಸೇರಿರೋದು ನನಗೆ ಭಾಳ ಖುಷಿ ಆಯಿತು. ಇನ್ನೊಂದು ಭಾಳ ವಿಶೇಷವಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದು ಅಂದರೆ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ, ಅದು ಸಿದ್ದರಾಮಯ್ಯ ಇದ್ದಾಗ MP Ravindra ಅವರು 3 ಯೋಜನೆಗಳನ್ನ ಹಾಕ್ಕೊಂಡಿದ್ರು. 371J ಅದು ಆಯಿತು, 60 ಕೆರೆ ನೀರು ತುಂಬಿಸ್ಬೇಕು ಅಂದ್ಕೊಂಡಿದ್ರು, ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಇನ್ನೊಂದು ಭಾಳ ಖುಷಿ ಇದೆ ಏನಂದರೆ, ಗರ್ಭಗುಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಬೇಕು ಅಂತ 58 ಕೋಟಿಯನ್ನು ರಿಲೀಸ್ ಮಾಡಿದ್ರು. ಈಗ ಒಂದು ವಾರದಿಂದ ಅಲ್ಲಿ ಕಾರ್ಯಗಳು ನಡೀತಾ ಇದ್ದಾವೆ. ಈಗಾಗಲೇ ಅದು ಏನು ಸೇತುವೆ ಮತ್ತು ನೀರನ್ನು ಸಂಗ್ರಹ ಮಾಡುವಂಥ ಬ್ರಿಡ್ಜ್ ಕಮ್ ಬ್ಯಾರೇಜು ಕೆಲಸ ನಡೀತಾ ಇದೆ. ರವೇಣ್ಣನ 3 ದೀರ್ಘಾವಧಿಯ ಕನಸು ನನಸಾಗ್ತಾ ಇದೆ. ಅವತ್ತು ಯಾರೂ ನಂಬಲಿಲ್ಲ, ಆದರೆ ಈಗೆಲ್ಲ ನಂಬಲೇಬೇಕು, ಯಾಕಂದರೆ ಕಣ್ಮುಂದೆ ಕೆಲಸಗಳು ಆಗ್ತಾ ಇದ್ದಾವೆ. ಹಾಗಾಗಿ MP Prakash ಅವ್ರ ಫ್ಯಾಮಿಲಿ ಆಗಿರ್ಬೋದು, MP ರವೇಣ್ಣರಾಗಿರ್ಬೋದು, ಅಥವಾ ಅವ್ರ ಮುಂದೆ ಬರ್ತಕ್ಕಂಥ ನಾವೆಲ್ಲ ಇರ್ಬೋದು, ಜನಗಳಿಗೋಸ್ಕರ ಮುಂದಾಲೋಚನೆಯಿಂದ ಅಥವಾ ದೂರಾಲೋಚನೆಯಿಂದ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಇವತ್ತಿಗೆ ಮಾತ್ರ ಕಾರ್ಯಕ್ರಮಗಳೆಲ್ಲ ನಮ್ಮದು, ಮುಂದೆನೂ ಜನಪ್ರತಿನಿಧಿಗಳು ಆಗಿರಬೇಕಾದವ್ರು ಹೆಂಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಡೋದೇ ನಮ್ಮ ಕೆಲಸ. ನಾವೇ ಜನಪ್ರತಿನಿಧಿಗಳು ಆಗ್ಬೇಕಂತಲ್ಲ, ಜನಪ್ರತಿನಿಧಿಗಳು ನಮಗೆ ಹೆಂಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಡೋದೇ ನಮ್ಮ ಉದ್ದೇಶ. ಹಾಗಾಗಿ ರವೇಣ ಅಂತ ಕನಸುಗಾರ ನಮಗೆ ಬೇಕಾಗಿದೆ ಅಂತಾರೆ ಮತ್ತೆ ಹುಟ್ಟು ಬರಲಿ. ನಾವು ರವೇಣನ ಕೆಲಸಗಳು ಏನಾದರೂ ಅರ್ಧ ಆಗಿದ್ರೆ ಅವಕ್ಕೆ ನಾವು ಕೈ ಜೋಡಿಸ್ತೀವಿ. ಹಾಗೇನೆ ನಿಮ್ಮೂರಲ್ಲಿ ಯಾರಾದರೂ ಮನೆಗಳು ಕಟ್ಟ ಅಂದರೆ 2500 ಮನೆಗಳಿಗೆ ರವೇಣನ ಕಾಲದಲ್ಲಿ ಸ್ಯಾಂಕ್ಷನ್ ಆಗಿತ್ತು. ಅವ ಈಗ ಕೆಲವರು ಬುನಾದಿ ತನಕ ಬಂದಿದ್ದಾರೆ, ಕೆಲವರು ಗೋಡೆ ತನಕ ಬಂದಿದ್ದಾರೆ, ಕೆಲವರು RCC ಹಾಕಿದ್ದಾರೆ, ಆದರೂ ಕೂಡ ಅವರಿಗೆ ಬಿಲ್ ಪೇ ಆಗಿಲ್ಲ. ಅಂಥವ್ರು ಯಾರಾದರೂ ಇದ್ದರೂ ಕೂಡ ನಮ್ಮ ಆಫೀಸಲ್ಲಿ ಬಂದು ತಮ್ಮ ಅಳಲನ್ನು ತೋಡ್ಕೊಂಡ್ರೆ ನಾವು ವಸತಿ ಸಚಿವರಿಗೆ ಮನವಿ ಮಾಡ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಏನೇನು ಕೆಲಸಗಳು ಅರ್ಧಕ್ಕಿದ್ದಾವೆ ಅವನ್ನೆಲ್ಲ ಮುಗಿಸೋಣ ಅನ್ನೋದೇ ನಮ್ಮದು ಕೂಡ ಆಸೆ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ತೀರಾ. ಆಮೇಲೆ ನಿಮ್ಮ ದುಃಖಕ್ಕೆ ನಾವಿರ್ತೀವಿ, ನಮ್ಮ ಸುಖ ದುಃಖಕ್ಕೆ ನೀವು ನಮ್ಮ ಜೊತೆಗಿರ್ರಿ ಅಂತ ಕೇಳ್ತಾ, ನನ್ನ ಈ ಏನು ನಿಮ್ಮ ಈ ಇಷ್ಟೊಂದು ಜನ ನೋಡಿದಾಗ ಒಂದೊಂದ್ಸತಿ ಮಾತಾಡೋದು ಕಷ್ಟ ಆಗ್ತದೆ. ನಿಮ್ಮ ಪ್ರೀತಿ ಹೀಗೆ ಇರಲಿ. ಇದೇ ಥರ ನಾನು ಯಾವಾಗ ಬಂದಾಗೂ ಹೆಣ್ಮಕ್ಳಂತೂ ದಯವಿಟ್ಟು ಹೆಣ್ಮಕ್ಳು ಮುಂದೆ ಬರ್ರಿ, ನಾವು ಹೆಣ್ಮಕ್ಳು ನಮ್ಮ ಜೊತೆಗೆ ಓಡಾಡೋಕೆ ನೀವೆಲ್ಲ ಬೇಕಾಗ್ತದೆ. ದೂರ ಕಟ್ಟಿ ಮೇಲೆ ಬೇಡ, ಇನ್ಮೇಲಿಂದ ನೆಕ್ಸ್ಟ್ ಇಲ್ಲಿಗೆ ನಮ್ಮ ಜೊತೆಗೆ ಇಲ್ಲಿ ಹೆಂಗೆ ಹಿಂದಕ್ಕೆ ನಿಂತ್ಕೊಂಡಿದಾರಲ್ಲ ಹಂಗೆ ನೀವು ನಮ್ಮ ಜೊತೆಗೆ ನಿಂತ್ಕೋಬೇಕು. ಅಂಥದ್ರಲ್ಲಿ ನಮ್ಮ ಕವಿತಕ್ಕ ಮತ್ತು ಕಿಟ್ಟೇರಿಂದ ಗಾಯತ್ರಮ್ಮ, ಅರಸೀಕೆರೆಯಿಂದ ಗಿರಿಜಮ್ಮ ಅಂತೆಲ್ಲ ಹೆಣ್ಮಕ್ಳು ಬಂದು ನಮ್ಮ ಜೊತೆ ಸಂಘಟನೆ ಆಗ್ತಾ ಇದ್ದಾರೆ. ನೀವು ಏನು ದೂರ ಇಲ್ಲ ಹರಪನಹಳ್ಳಿಗೆ.